ಸರ್ ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ, ನನ್ನ ಹೆಸರು ದೇವು ಅಂತ.
ಸರ್, ಬಿಗ್ ಬಾಸ್ ನೋಡ್ತೀರಾ ಸರ್?
ಹಾಂ, ಬಿಗ್ ಬಾಸ್ ನೋಡ್ತೀವಿ.
ಸರ್, ನಿನ್ನೆ ಬಿಗ್ ಬಾಸ್ ಸ್ಟಾರ್ಟ್ ಆಗಿದೆ. ಆ ಕಂಟೆಸ್ಟೆಂಟ್ಸ್ ಎಲ್ಲ ಸ್ಯಾಟಿಸ್ಫೈ ಆಯ್ತಾ ಹೋಗಿರೋರು ನಿಮಗೆ?
ಇಲ್ಲ ಮೇಡಮ್, ಖಂಡಿತ ಸ್ಯಾಟಿಸ್ಫ್ಯಾಕ್ಷನೇ ಅಲ್ಲ ಮೇಡಮ್.
ಯಾಕೆ ಸರ್?
ಒಂದು ಹೇಳ್ತೀನಿ, ಈ ಬಿಗ್ ಬಾಸ್ 11 ಅಲ್ವಾ ಈ ಸೀಸನು, ಬಟ್ ಈ ಬಿಗ್ ಬಾಸ್ 11 ಸುದೀಪ್ ಅಣ್ಣನೇ ಒಂದು ತೂಕ ಆದರೆ ಸೆಲೆಕ್ಷನ್ ಅನ್ನೋದೇ ಒಂದು ದೋಖ.
ಏನಕ್ಕೆ ದೋಖ ಅಂತ ಹೇಳ್ತೀರಾ?
ಸೆಲೆಕ್ಷನ್ನೇ ಕಮಿಟಿನೇ ನನಗಿಷ್ಟ ಆಗಲಿಲ್ಲ, ಸೆಲೆಕ್ಷನ್ ಮಾಡೋ ರೀತಿನೇ ನನಗಿಷ್ಟ ಆಗಿಲ್ಲ. ಯಾಕೆ ಅಂತ ಕೇಳ್ತೀರಾ? ಇದರಲ್ಲಿ ಏನಾದ್ರು ಒಂದು ಕೋಟೆ ವೈಸ್ ಏನಾದ್ರು ಇರುತ್ತಾ? ಇಲ್ಲ ಸೀರಿಯಲ್ ಕೋಟ, ಇಲ್ಲ ಇಂಡಸ್ಟ್ರಿ ಒಂದು ಕೋಟ, ಅಥವಾ ಏನಾದ್ರು ಇಂಪ್ಲುಯೆನ್ಸಿಂದ ಬಂದಿರೋದೊಂದು ಏನಾದ್ರು ಒಂದು ಕೋಟ ಅಂತ ಇದೆಯಾ? ಇಲ್ಲ ತಾನೇ. ನನ್ನ ಪ್ರಕಾರ ಈ ಸೆಲೆಕ್ಷನ್ ನನಗಂತೂ ಇಷ್ಟನೇ ಆಗಲಿಲ್ಲ. ಅಲ್ಲಿ ಯಾರು ರಗಡು ಇಲ್ಲ, ಯಾರೂ ಇಲ್ಲ. ಅಲ್ಲಿ ಸಿಂಪತಿ ಮಾಡೋಕೆ ಮಾತ್ರ, ಅಲ್ಲಿ ಆ ನಾಟಕ ಆಡ್ಕೊಂಡು ಮಾತ್ರ ನಾನು ಸಿಂಪತಿ ಗಿಡಿಸ್ಕೊಂಡು ಬಿಗ್ ಬಾಸ್ ವಿನ್ ಆಯ್ತೀನಿ ಅಂತ ಬರೋರಿಗೆಲ್ಲ ಅದು ವರ್ಕೌಟ್ ಆಗೋದೇ ಇಲ್ಲ ನನ್ನ ಪ್ರಕಾರ. ಯಾಕೆಂದರೆ ಅಲ್ಲಿ ರಿಯಾಲಿಟಿ ಏನು, ರಿಯಲಾಗಿ ಏನು ಬದಲಾವಣೆ ಆಗಬೇಕು, ಏನು ನಾನು ಸೊಸೈಟಿಗೆ ಏನು ಮೆಸೇಜ್ ಕೊಡಬೇಕು, ನಾನು ಯಾವ ಥರ ಬದಲಾವಣೆ ಆಗ್ತೀನಿ, ಇದರಿಂದ ಏನು ಉಪಯೋಗ ಆಗುತ್ತೆ ಅಂತ ಬಂದವರಿಗೆ ಮಾತ್ರ ಅದೊಂದು ವೇದಿಕೆ. ಅದು ನಿಜವಾಗ್ಲೂ ಒಂದು ಒಳ್ಳೆಯ ವೇದಿಕೆ. ಅದಕ್ಕೆ ಸುಮ್ಮನೆ ಚಿತ್ರಾನ್ನ ಥರ ಮಾಡ್ಕೋಬೇಡಿ ಅಂತ ನಾನು ಹೇಳ್ತೀನಿ.
ಮತ್ತೆ ನೀವು ಯಾವ ಥರ ಕಂಟೆಸ್ಟೆಂಟ್ಸ್ ಹೋಗಬೇಕು ಅಂತ ಎಕ್ಸ್ಪೆಕ್ಟ್ ಮಾಡಿದ್ರಿ?
ನಾನು ನನ್ನ ಪ್ರಕಾರ ಇವಾಗ ನೋಡಿ, ಇವಾಗ ಲಾಯರ್ ಜಗದೀಶ್ ಅವರು ಹೋಗಿದ್ದಾರೆ, ಮತ್ತು ಆಮೇಲೆ ಚೈತ್ರ ಕುಂದಾಪುರು, ಮತ್ತು ಯಮುನಾ ಶ್ರೀನಿಧಿ, ಆಮೇಲೆ ಧರ್ಮ ಕೀರ್ತಿರಾಜು, ಇವರೆಲ್ಲ ನೋಡಿ ತುಂಬ ನನಗೆ ಒಂಥರ ಸ್ಯಾಟಿಸ್ಫೈ ಆದಂಥ ಕಂಟೆಸ್ಟೆಂಟು.
ಹೌದು,
ಆಮೇಲೆ ಲಾಯರ್ ಜಗದೀಶ್ ಅವರು, ಧರ್ಮ ಕೀರ್ತಿರಾಜು, ಯಮುನಾ, ಇವರೆಲ್ಲ ನಮ್ಮ ದರ್ಶನ್ ಪರವಾಗಿ, ನಮ್ಮ ಡಿ ಬಾಸ್ ಪರವಾಗಿ ಇದ್ದಾರೆ ಅಲ್ವಾ? ತುಂಬ ಖುಷಿಯಾಗುತ್ತೆ. ಅವ್ರೊಂದು ಸ್ವಲ್ಪ ಮಾತಾಡೋ ಶೈಲಿ ಇರ್ಬೋದು, ಬಟ್ ಇವರು ಪಕ್ಕಾ ಇವರು 100% ನ್ಯಾಯ ಕೊಡ್ತಾರೆ ಅಂದ್ಕೊಂಡಿದ್ದೀನಿ ಬಿಗ್ ಬಾಸಿಗೆ. ಇದಕ್ಕೆ ನಾನು ಹೇಳ್ತೆ. ಇನ್ನು ಉಳಿದವರು ಖಂಡಿತ ನನ್ನ ಪ್ರಕಾರ ಒಂದು ಫೈಟಿಂಗ್ ಅಂತ ಆದರೆ ಖಂಡಿತ ಇವರು ನಿಜವಾಗ್ಲೂ ರೀಫೈಟ್ ಕೊಟ್ಟೇ ಕೊಡ್ತಾರೆ, ಕೊನೆವರೆಗೂ ಇರ್ತಾರೆ ಅಂತ ಅಂದ್ಕೊಂಡಿದ್ದೀನಿ.
ಅವರೆಲ್ಲ ಕೊನೆವರೆಗೂ ಇರ್ತಾರ ಸರ್?
ಅರ್ಥ ಆಯ್ತಾ? ನಾನು ಅದೇ ಹೇಳ್ತಾ ಇರೋದು. ಈಗ ಸೆಲೆಕ್ಷನ್ನು ನಾನು ಪ್ರಕಾರ ಯಾರ್ಯಾರನ್ನೋ ಇವಾಗ 90% ಅಲ್ಲಿ ಸೀರಿಯಲ್ ಅವ್ರು, ನಾನು ಅಲ್ಲಿ ಸ್ವಲ್ಪ ಅಂದ ಚಂದ ಬ್ಯೂಟಿ ಆಗಿದ್ದೀನಿ, ಇದು ಮಾಡ್ತಾಯಿದ್ದೀನಿ ಅಂತ ಹೇಳ್ಬಿಟ್ಟು ಅಲ್ಲೆಲ್ಲ ತೋರಿಸ್ಕೊಳ್ತಾರಲ್ಲ ಎಲ್ಲ ಸೀರಿಯಲ್ ಆ್ಯಕ್ಟರ್ಸು, ನನಗೆ ಅದು ಇಷ್ಟನೇ ಆಗಲಿಲ್ಲ. ಯಾರು ಯಾರು ನನ್ನ ಪ್ರಕಾರ ಅವರೆಲ್ಲ ಯಾರು ನಾನಂತೂ ನೋಡಿಲ್ಲಪ್ಪ ನಿಜವಾಗ್ಲೂ. ಎಂತೆಂಥ ಒಳ್ಳೊಳ್ಳೆ ಪ್ರತಿಭೆಗಳಿದ್ದಾವೆ. ಇವಾಗ ಕರ್ಸ್ರಿ ಯೂಟ್ಯೂಬರ್ನ, ಇವರು ಡಾಕ್ಟರ್ ಬ್ರೋ ಅಂತ ಇದ್ದಾರೆ, ಆಮೇಲೆ ಚಾರಿಟೇಬಲ್ ಟ್ರಸ್ಟ್ ಕಡೆಯಿಂದ ಎಂತೆಂಥ ಒಳ್ಳೊಳ್ಳೆ ಕೆಲಸಗಳು ಮಾಡ್ತಾರೆ, ಅಂಥವ್ರನ್ನ ಕರೆಸಿ. ನಾನು ಹೇಳ್ತಾ ಇರೋದು ಸೊಸೈಟಿಲಿ ಒಳ್ಳೊಳ್ಳೆ ರೆಕಗ್ನೈಸ್ ಪರ್ಸನಾಲಿಟಿಗಳಿದ್ದಾರೆ, ಅವ್ರನ್ನ ಕರೆಸಿ.
ಹೋಗಿದ್ದಾರಲ್ಲ ಚೈತ್ರ ಕುಂದಾಪುರ ಮತ್ತೆ ಲಾಯರ್ ಜಗದೀಶು.
ಅಲ್ಲಿ ಹೋದ್ರು ಸಿಂಪತಿ ಗಿಟ್ಟಿಸ್ಕೊಳ್ಳೋಕೆ ಅದು ವೇದಿಕೆ ಅಲ್ಲ, ಅರ್ಥ ಆಯ್ತಾ? ಬ್ಯಾಕ್ಗ್ರೌಂಡಿಂದ ಯಾರ್ಯಾರ ಹೆಸರು ಹೇಳ್ಕೊಬಿಟ್ಟು ಅಲ್ಲಿ ಬೇಳೆ ಬೇಯಿಸ್ಕೊಂಡು ಬಿಗ್ ಬಾಸೇ ವಿನ್ ಐತಿ ಅನ್ನೋದು ಅದು ಮೂರ್ಖತನ.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.